ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಶ್ರೀ ಕೆ ವೆಂಕಟಪ್ಪನವರು Karnataka ಪ್ರಮುಖ ಚಿತ್ರಕಲಾವಿದರು. ಅದಷ್ಟೇ ಅಲ್ಲ, ಇವರು ಮೈಸೂರಿನ ವೀಣೆ ಶೇಷಣ್ಣನವರು ಹಾಗೂ ಅವರ ಶಿಷ್ಯರಾದ ಶ್ರೀ ರಾಮಸ್ವಾಮಿ ಅಯ್ಯಂಗಾರ್ ಅವರ ಬಳಿ ವೀಣೆ ನುಡಿಸುವುದನ್ನು ಕೂಡ ಕಲ್ತಿರ್ತಾರೆ. ಹಾಗೆಯೇ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಲ್ಲಿ ವಿಭಿನ್ನ ಕಲೆಯನ್ನು ಮೂಡಿಸುವಲ್ಲಿಯೂ ಕೂಡ ಅವರು ಪರಿಣಿತರಾಗಿ ದಂತದಿಂದ ಮಾಡಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಭಾವಚಿತ್ರ ಮತ್ತು ಮೈಸೂರಿನ ಅಂಬಾವಿಲಾಸ ಅರಮನೆಯ ದರ್ಬಾರ್ ಹಾಲ್ನ ಕಲಾಚಿತ್ರ ಜಲವರ್ಣ ಚಿತ್ರದಲ್ಲಿ ಮೂಡಿ ಬಂದಿರುವಂತಹ ಊಟಿ ಕೊಡೈಕೆನಾಲ್ನ ಮುಂಜಾನೆ ಮಳೆಗಾಲ ಮತ್ತು ಬೇಸಿಗೆ ಕಾಲದ ವಿಹಂಗಮ ನೋಟವನ್ನು ತಮ್ಮ ಕಲಾಶೈಲಿಯಲ್ಲಿ ಸೆರೆ ಹಿಡಿದಿದ್ದಾರೆ. ರೇಖಾಚಿತ್ರವನ್ನು ಬಿಡಿಸುವುದರಲ್ಲೂ ಕೂಡ ಇವರು ತುಂಬಾ ನಿಪುಣರು. ಅದಷ್ಟೇ ಅಲ್ಲ, ಶ್ರೀ ವೆಂಕಟಪ್ಪನವರು ಮೈಸೂರಿನ ಮಹಾರಾಜರ ಆಸ್ಥಾನದಲ್ಲಿ ಕಲಾವಿದರಾಗಿದ್ದರಿಂದ Karnataka ಸರ್ಕಾರ ವೆಂಕಟಪ್ಪನವರ ನೆನಪಿನಲ್ಲಿ ಒಂದು ಚಿತ್ರಶಾಲೆಯನ್ನು ಕೂಡ ಸ್ಥಾಪಿಸಿ ಅವರು ರಚಿಸಿರುವಂತಹ ಕಲಾಕೃತಿಗಳನ್ನು ಪ್ರದರ್ಶಿಸುವ ಉದ್ದೇಶದಿಂದ ವೆಂಕಟಪ್ಪ ಚಿತ್ರಶಾಲೆಯ ಶಂಕು ಸ್ಥಾಪನೆಯನ್ನು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅಂದಿನ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಎಸ್ ನಿಜಲಿಂಗಪ್ಪ ಅವರು ನೆರವೇರಿಸ್ತಾರೆ. ಅದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ ಎಪ್ಪತ್ತೈದನೇ ಇಸ್ವಿಯಲ್ಲಿ ಆಗಿನ ಕೇಂದ್ರ ಶಿಕ್ಷಣ ಮಂತ್ರಿಯಾಗಿದ್ದಂತಹ ಡಾಕ್ಟರ್ ನುಲೂರು ಹುಸೇನ್ ಅವರಿಂದ ಈ ಚಿತ್ರಶಾಲೆ ಕೂಡ ಅನಾವರಣ ಆಗುತ್ತೆ. ಅದಾದ ನಂತರ ವೆಂಕಟಪ್ಪ ಕಲಾ ಗ್ಯಾಲರಿಯ ಒಂದು ನವೀಕರಿಸುವಂತಹ ಉಸ್ತುವಾರಿಯನ್ನು Karnataka ಸರ್ಕಾರ ವಹಿಸಿಕೊಂಡಿದೆ. ಈಗ ವೆಂಕಟಪ್ಪ ಆರ್ಟ್ ಗ್ಯಾಲರಿ ಅಂದರೆ ವೆಂಕಟಪ್ಪ ಚಿತ್ರಶಾಲೆಯ ಒಂದು ನವೀಕರಣದ ದೃಶ್ಯವನ್ನು ನಾವೀಗ ನೋಡ್ತಾ ಇದ್ವಿ. ನಾವೆಲ್ಲರೂ ಕೂಡ ಒಂದಲ್ಲ ಒಂದು ಸಲ ವೆಂಕಟಪ್ಪ ಕಲಾ ಗ್ಯಾಲರಿಗೆ ಭೇಟಿಯನ್ನು ಕೊಟ್ಟಿರ್ತೀವಿ. ಅವರ ಕಲಾ ದೃಶ್ಯಗಳನ್ನು ಕೂಡ ಕಣ್ ತುಂಬಿಕೊಂಡಿರ್ತೀವಿ. ಆದರೆ ಆ ಒಂದು ಕಲಾ ಗ್ಯಾಲರಿಯ ಒಂದು ರೆನೋವೇಷನನ್ನು ಅಥವಾ ಪುನರುದ್ಧಾರವನ್ನು ನಡೆಸುವಂತಹ, ಪುನರುದ್ಧಾರವನ್ನು ಮಾಡುವಂತಹ, ಹಾಗೆ ರೆನೋವೇಷನನ್ನು ಮಾಡ್ತಕ್ಕಂತಹ ಜವಾಬ್ದಾರಿಯನ್ನು ಕೂಡ ಹಮ್ಮಿಕೊಂಡು ಈಗ ರೆನೋವೇಷನ್ ಕೂಡ ಆಗಿದೆ. ಅದರ ಸ್ಥಿತಿಯನ್ನು ನಾವೀಗ ನೋಡ್ತಾ ಇದ್ವಿ. ಬೆಂಗಳೂರಿನಲ್ಲಿರ್ತಕ್ಕಂತಹ ವೆಂಕಟಪ್ಪ ಚಿತ್ರಶಾಲೆ, ವೆಂಕಟಪ್ಪ ಆರ್ಟ್ ಗ್ಯಾಲರಿಯ ಒಂದು ದೃಶ್ಯವನ್ನು ನೋಡ್ತಾ ಇದ್ವಿ. ಬೆಂಗಳೂರಿನ ಅದ್ಭುತವಾದಂತಹ ವೆಂಕಟಪ್ಪ ಕಲಾ ಗ್ಯಾಲರಿಯ ಹೊರಗಿನ ದೃಶ್ಯವನ್ನು ನಾವೀಗ ನೋಡ್ತಾ ಇದ್ವಿ.
ಸ್ನೇಹಿತರೆ, ಎಲ್ಲರಿಗೂ ಕೂಡ ದೇವರು ಒಂದಲ್ಲ ಒಂದು ಸ್ಕಿಲ್ಲನ್ನು ಕೊಟ್ಟಿರ್ತಾನೆ. ಆ ಸ್ಕಿಲ್ಲನ್ನು ಬೆಳೆಸ್ಕೊಳ್ಳುವಂತಹದ್ದು, ಹಾಗೆಯೇ ಅದನ್ನು ನಾವು ಮತ್ತಷ್ಟು ಹೊಸ ಒಂದು ವಿಧಾನಗಳನ್ನು ಕಂಡುಕೊಳ್ಳುವಂತಹದ್ದು ನಮ್ಮ ಕೈಯಲ್ಲೇ ಇರುತ್ತೆ. ನಾವಿಲ್ಲಿ ನೋಡ್ತಾ ಇದ್ದೀವಿ ವೆಂಕಟಪ್ಪ ಚಿತ್ರ ಶಾಲೆಯನ್ನು. ಈಗ ರಿನೋವೇಷನ್ ಆಗಿ ಅವರ ಹೆಸರಲ್ಲಿ ಮತ್ತೆ ಲೋಕಾರ್ಪಣೆಯನ್ನು ಕೂಡ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ವೆಂಕಟಪ್ಪ ಕಲಾ ಗ್ಯಾಲರಿಗೆ ಒಂದಲ್ಲ ಒಂದ್ಸಲ ಭೇಟಿಯನ್ನು ಕೊಟ್ಟಿರ್ತೀವಿ. ಅವರ ಒಂದು ಕಲಾ ಒಂದು ಪ್ರೇಮವನ್ನು ಕೂಡ ಕಣ್ ತುಂಬಿಕೊಂಡಿರ್ತೀವಿ. ಇವತ್ತಿನ ದಿನ ಅದರ ಒಂದು ಬಿಲ್ಡಿಂಗ್ ಏನಿದೆ, ಕಲಾ ಗ್ಯಾಲರಿಯ ಒಂದು ಬಿಲ್ಡಿಂಗ್ ರಿನೋವೇಷನ್ ಕೂಡ ಆಗಿದೆ. ರೆನೋವೇಟೆಡ್ ಬೈ ಬ್ರಿಗೇಡ್ ಫೌಂಡೇಶನ್ ಅವರು ಈ ಒಂದು ರಿನೋವೇಷನ್ ಜವಾಬ್ದಾರಿಯನ್ನು ಕೂಡ ವಹಿಸಿಕೊಂಡು ಮಾಡಿದ್ದಾರೆ. ನಾವೀಗ ನೋಡ್ತಾ ಇದ್ದೀವಿ ವೆಂಕಟಪ್ಪ ಚಿತ್ರಶಾಲೆ, ಬೆಂಗಳೂರಿನಲ್ಲಿರ್ತಕ್ಕಂತಹ ವೆಂಕಟಪ್ಪ ಆರ್ಟ್ ಗ್ಯಾಲರಿಯನ್ನು. ಇವತ್ತಿನ ದಿನ Karnataka ದ ಉಪ ಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸರ್ ಅವರು ಕೂಡ ಈ ಒಂದು ರಿನೋವೇಷನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಕಲಾ ತಪಸ್ವಿ ವೆಂಕಟಪ್ಪ ಅವರ ಚಿತ್ರಶಾಲೆ. ಅದಷ್ಟೇ ಅಲ್ಲ, ಈ ಒಂದು ವೆಂಕಟಪ್ಪ ಚಿತ್ರ ಶಾಲೆಯಲ್ಲಿ ಒಂದು ಬ್ಲೂ ಪ್ರಿಂಟನ್ನು ಕೂಡ ನೋಡ್ತೀವಿ ನಾವು, ಎಲ್ಲೆಲ್ಲಿ ಯಾವುದನ್ನು ನಾವು ನೋಡಬಹುದು ಅಂತ. ಇಲ್ಲಿ ನೋಡ್ತಾ ಇದ್ದೀವಿ ವೆಂಕಟಪ್ಪ ಗ್ಯಾಲರಿ. ನಾವು ಫಸ್ಟ್ ಒಂದು ಫ್ಲೋರಲ್ಲಿ ನೋಡ್ತೀವಿ. ಅದಾದ ನಂತರ ಸೆಕೆಂಡ್ ಫ್ಲೋರಲ್ಲಿ ಹೆಬ್ಬಾರ್ ಅವರ ಗ್ಯಾಲರಿಯನ್ನು ನೋಡ್ತೀವಿ. ಇದೇ ನೋಡಿ ಹೆಬ್ಬಾರ್ ಅವರ ಒಂದು ಚಿತ್ರ. ಹಾಗೆ ಈ ರೆನೋವೇಟೆಡ್ ಬೈ ಬ್ರಿಗೇಡ್ ಫೌಂಡೇಶನ್ ನಮಗೆಲ್ಲ ಗೊತ್ತಿರೋ ಹಾಗೆ ಹಾಗೆ ಅವರ ಜೊತೆ ಮತ್ತಷ್ಟು ಸಪೋರ್ಟೆಡ್ ಟೀಮ್ ಕೂಡ ಇದೆ. ಅದರ ಒಂದು ದೃಶ್ಯವನ್ನು ಕೂಡ ನಾವು ಎಂಟ್ರೆನ್ಸಲ್ಲಿ ನೋಡ್ತೀವಿ. ಇದು ನೋಡಿ ಗ್ಯಾಲರಿ ತ್ರೀ. ಇದು ಗ್ಯಾಲರಿ ಒಂದರಲ್ಲಿ ನಾವು ನೋಡೋದು ರುಮಾಲೆ ಚನ್ನಬಸವಯ್ಯ ಅವರನ್ನು. ಆ ರುಮಾಲೆ ಚನ್ನಬಸಯ್ಯ ಅವರು ಹಿರಿಯ ಕಲಾವಿದರು. ಶ್ರೀ ಅನಾ ಸುಬ್ಬರಾಯರ ಮೂಲಕ ಬೆಂಗಳೂರಿನ ಕಲಾಮಂದಿರದಲ್ಲಿ ಚಿತ್ರಕಲೆ ಕಲೀತಾರೆ. ಆ ಕಲಿಕೆಯಲ್ಲಿ ಅವರ ಸ್ವಂತ ಪ್ರಯತ್ನ ಕೂಡ ಹೆಚ್ಚಾಗಿಯೇ ಇರುತ್ತೆ. ನಾವಿದನ್ನು ಗಮನಿಸಿದಾಗ ಅವರ ಚಿತ್ರ ರಚನೆಯ ಕ್ರಮ, ಮಾಧ್ಯಮದ ಮೇಲಿನ ಅವರ ಹಿಡಿತ ಅಸಾಮಾನ್ಯವಾದದ್ದು. ಹಾಗೆಯೇ ಬಣ್ಣ, ಕುಂಚ ಮೊದಲಾದಂತಹ ಸಾಮಗ್ರಿಗಳನ್ನು ಅಪಾರ ಶ್ರದ್ಧೆ, ಶಿಸ್ತು, ಸಂಯಗಳಿಂದ ಸಂಯಮಗಳಿಂದ ಅವರು ಪ್ರಯೋಗಿಸಿದ್ದಾರೆ. ಹಾಗೆಯೇ ಅವರ ರಚನಾ ಕ್ರಮದಲ್ಲಿ ಲಯ ಲಾಲಿತ್ಯಗಳು ಕೂಡ ನಮಗೆ ಎದ್ದು ಕಾಣ್ತವೆ. ಶ್ರೀ ರುಮಾಲೆ ಚನ್ನಬಸ ಬಸವಯ್ಯನವರ ಕೆಲವೊಂದು ಕಲಾಕೃತಿಗಳನ್ನು ನೋಡ್ತಾ ಇದ್ದೀವಿ ನಾವು. ನಾವೀಗ ನೋಡ್ತಾ ಇರೋದು ರುಮಾಲೆಯವರ ಕುಂಚದಲ್ಲಿ ಅರಳಿದಂತಹ ಕುಸುಮ ಪ್ರಪಂಚವನ್ನು.
ಸ್ನೇಹಿತರೆ, ರುಮಾಲೆ ಚನ್ನಬಸಪ್ಪನವರು ಪ್ರಕೃತಿಯ ರೂಪ, ಆಕಾರ, ಬಣ್ಣ ಮತ್ತು ಮೈವಳಿಕೆಗಳಿಗೆ ತಮ್ಮ ಚಿತ್ರಗಳಲ್ಲಿ ನೇರವಾಗಿಯೇ ಸ್ಪಂದಿಸಿರೋದನ್ನು ನಾವು ನೋಡ್ತಾ ಇರ್ಬೋದು. ನನ್ನ ಮನಸ್ಸಿಗೆ ತುಂಬಾ ಆಕರ್ಷಣೆ ಮಾಡಿದಂತಹ ರುಮಾಲೆ ಅವರ ಒಂದು ಕೊಟೇಶನನ್ನು ನೋಡ್ತಾ ಇದ್ದೀವಿ. ಕಲ್ಲು ಬಂಡೆಗಳೇ ಈಶ್ವರ, ನೀರು ಸಸ್ಯಗಳೇ ವಿಷ್ಣು, ಆಗಸವೇ ಬ್ರಹ್ಮ ಎಂದು ಭಾವಿಸಿ ಚಿತ್ರಿಸುವುದರಿಂದ ನನ್ನ ಕೃತಿ ಅಪೂರ್ವವಾಗುತ್ತದೆ, ನಾನು ನೆಪ ಮಾತ್ರ. ಅವರು ಹೇಳಿದಂತಹ ಈ ನುಡಿ, ಅವರು ಹೇಳಿದಂತಹ ಈ ಕೊಟೇಶನ್ ಕರ್ಮವೀರ ಪತ್ರಿಕೆಯಲ್ಲಿ ಕೂಡ ಪ್ರಕಟಗೊಳ್ಳುತ್ತೆ. ಅದು ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ. ಸ್ನೇಹಿತರೆ, ನಾವು ನೋಡ್ತಾ ಇದ್ದೀವಿ ರೆನೋವೇಷನ್ ಆಗಿರ್ತಕ್ಕಂತಹ ಕಲಾಪ್ರೇಮಿ, ಕಲಾ ತಪಸ್ವಿ ವೆಂಕಟಪ್ಪ ಗ್ಯಾಲರಿಯ ಒಂದು ರಿನೇಶ್ ರಿನೋವೇಷನ್ ಆಗಿರ್ತಕ್ಕಂತಹ ಒಂದು ಬಿಲ್ಡಿಂಗ್ನ ದೃಶ್ಯಗಳನ್ನು. ಇನ್ನು ಈಗ ನೋಡ್ತಾ ಇರೋದು ಎರಡನೇ ಫ್ಲೋರಲ್ಲಿರ್ತಕ್ಕಂತಹ ವೆಂಕಟಪ್ಪ ಗ್ಯಾಲರಿಯನ್ನು. ನಮಗೆಲ್ಲ ಗೊತ್ತಿರೋ ಹಾಗೆ ಕಲಾ ತಪಸ್ವಿ ವೆಂಕಟಪ್ಪ ಅವರು ವೀಣೆಯನ್ನು ಕೂಡ ಕಲಿತಾರೆ, ವೀಣೆಯನ್ನು ಕೂಡ ನುಡಿಸ್ ನುಡಿಸ್ತಾರೆ. ಅವರ ಸ್ಟುಡಿಯೋ ಕೂಡ ವೀಣೆಗಳಿಂದ ತುಂಬಿತ್ತು. ಪ್ರತಿಯೊಂದು ಕೂಡ ವಿಶಿಷ್ಟ ಸಂಗೀತ ವಂಶಾವಳಿಯನ್ನು ಸಂಕೇತಿಸ್ತಾ ಇತ್ತು. ನಾವು ನೋಡ್ತಾ ಇದ್ವಿ ಕಲಾ ತಪಸ್ವಿ ವೆಂಕಟಪ್ಪ ಅವರ ವೀಣೆಗಳನ್ನು, ತುಂಬ ಇಷ್ಟಪಟ್ಟು ನುಡಿಸ್ತಾ ಇದ್ದಂತಹ ವೀಣೆಗಳ ಚಿತ್ರಗಳನ್ನು. ನಾವೀಗ ನೋಡ್ತಾ ಇರೋದು ಕಲಾ ತಪಸ್ವಿ ವೆಂಕಟಪ್ಪ ಅವರ ವೈಯಕ್ತಿಕ ಶಾಲೆ, ವೈಯಕ್ತಿಕ ಶಾಲು ಇದು ನೋಡ್ತಾ ಇದ್ವಿ. ತಾವು ಬಳಸ್ತಾ ಇದ್ದಂತಹ, ಅಂದರೆ ಕಲಾ ತಪಸ್ವಿ ವೆಂಕಟಪ್ಪ ಅವರು ಬಳಸ್ತಾ ಇದ್ದಂತಹ ಶಾಲು ಇದು. ಹಾಗೆಯೇ ಇಲ್ಲಿ ಅವರು ಆರಂಭಿಕ ದಿನಗಳಲ್ಲಿ ಬ್ರೋಮೈಡ್ ಹಾಳೆಯ ಮೇಲೆ ಚಿತ್ರಣ ಮೂಡಿದಂತಹ ಕಲಾಕೃತಿಯನ್ನು ನಾವು ನೋಡ್ತಾ ಇದ್ವಿ. ಹಾಗೆಯೇ ಆರಂಭಿಕ ಅವಧಿಯಲ್ಲಿ ದಂತದ ಚಿತ್ರಕಲೆ ಮತ್ತು ಮೂಳೆ ಮೇಲಿನ ಅಲಂಕಾರಿಕ ಕೆತ್ತನೆಯನ್ನು ನೋಡ್ತಾ ಇದ್ವಿ. ಸಣ್ಣ ಉಬ್ಬು ಪಿ ಒ ಪಿ ಕೆಲಸ ವಿನ್ಯಾಸ ಸಂಪ್ರದಾಯ ಮತ್ತು ಕಲೆಯ ಒಂದು ಮಿಶ್ರಣವನ್ನು ಕೂಡ ನೋಡ್ತಾ ಇದ್ವಿ. ಇಲ್ಲಿ ನಾವು ನೋಡ್ತಾ ಇರೋದು ದ್ರೋಣಾಚಾರ್ಯರಿಂದ ಪಾಂಡವರಿಗೆ ಶಸ್ತ್ರ ವಿದ್ಯಾಭ್ಯಾಸ ಶಿಕ್ಷಣ ಮಾಡ್ತಾ ಇರ್ತಕ್ಕಂತಹ ಒಂದು ಪ್ಲೋಸ್ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ನೋಡ್ತಾ ಇದ್ವಿ. ಹಾಗೆಯೇ ಏಕಲವ್ಯನ ಶಸ್ತ್ರ ವಿದ್ಯಾಭ್ಯಾಸ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನೋಡ್ತಾ ಇದ್ದೀವಿ. ಇಲ್ಲಿ ನಾ ನೋಡ್ತಾ ಇರೋಂತಹ ಅಪರೂಪವಾದಂತಹ ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಶಿವತಾಂಡವ. ಇಲ್ಲಿ ನಾವು ನೋಡ್ತಾ ಇರೋದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಶಕುಂತಳ ನಿರ್ಗಮನ.
ಮತ್ತೆ ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲಿ ಮಾಡಿರ್ತಕ್ಕಂತಹ ಮಹಾಪರಿತ್ಯಾಗದ ಒಂದು ದೃಶ್ಯ. ಅದಾದ ನಂತರ ಗಂಡ ಬೇರುಂಡ ಕೂಡ ನಾವು ನೋಡ್ತೀವಿ ಇಲ್ಲಿ. ಅದರ ಕಲೆಯನ್ನು ಗಮನಿಸಿ ಸತ್ಯಮೇವ ಜಯತು ಅನ್ನೋ ಒಂದು ಶ್ಲೋಗನನ್ನು ಕೂಡ ನೋಡ್ತೀವಿ. ಇನ್ನು ನಾವಿಲ್ಲಿ ನೋಡ್ತಾ ಇರೋದು ಅವರಿಗೆ ಬಂದಿರುವಂತಹ ಪ್ರಶಸ್ತಿಗಳನ್ನು. ಇಲ್ಲಿ ಅವರಿಗೆ ಬಂದಿರತಕ್ಕಂತಹ ಪ್ರಶಸ್ತಿಗಳನ್ನು ಕೂಡ ಡಿಸ್ಪ್ಲೇ ಮಾಡಿದ್ದಾರೆ. ಇನ್ನು ಮುನ್ಸಿಪಲ್ ಹೈಸ್ಕೂಲ್ ಮತ್ತು ಹಳೆ ಅಗ್ರಹಾರ ಮೈಸೂರು ವೆಂಕಟಪ್ಪ ಅವರು ಓದಿದಂತಹ ಶಾಲೆಯ ದೃಶ್ಯ.